ಇದರೊಳಗೆ ತ್ರಿಮೂರ್ತಿಗಳ ತಪಸ್ಸು ಬಂತು, ನೀವೆಲ್ಲ ಕೇಳಿದಿರಿ. ಆ ಬಳಿಕ ತ್ರಿಮೂರ್ತಿಗಳಿಗೆ ವರಪ್ರದಾನ ಆಗ್ತಕ್ಕಂಥದ್ದನ್ನು ನೀವೆಲ್ಲ ಕೇಳಿದಿರಿ. ಆ ಬಳಿಕ ಮಧುಕೈಟವರ ಸಂಹಾರ ಅಂತಕ್ಕಂಥದ್ದನ್ನು ಕೇಳಿದಿರಿ ನೀವೆಲ್ಲ. ಈ ಎಲ್ಲ ಎಲ್ಲಿಂದ ಬಂದರು, ಎಕ್ಕಡೆಯಿಂದ ಬಂದರು, ಯಾಕೆ ಬಂತು ಅಂದರೆ ಆಯಾವ ಚಿತ್ ಶಕ್ತಿಯಲ್ಲಿ ಒಮ್ಮೆ ಚಿತ್ತೋನ್ಮಾಹಂ, ಆ ಶಕ್ತಿಗೆ ಈ ಸೃಷ್ಟಿಯನ್ನ ನಿರ್ಮಾಣ ಮಾಡಬೇಕು ಅನ್ನುವ ಇಚ್ಛೆ ಆಯಿತು. ಅದಕ್ಕೆ ಅದಕ್ಕೆ ಕರ್ಮಜ್ಞಾನ ಅಂತ ಹೇಳಿದ್ರು. ಕರ್ಮಫಲ ಇಚ್ಛೆ ಆಯಿತು, ಈ ಜಗತ್ತನ್ನು ಸೃಷ್ಟಿ ಮಾಡಬೇಕು ಅನ್ನುವ ಇಚ್ಛೆ ಆಯಿತು. ಆಗ ಅದು ತನ್ನ ಮೂರು ಮಕ್ಕಳಂದ್ರೆ ಮೂರು ಗುಣಗಳನ್ನು, ಸಾತ್ವಿಕ ಗುಣ, ರಜೋಗುಣ, ತಾಮಸ ಗುಣ ಅಂತಕ್ಕಂಥ ಮೂರು ಗುಣ ಪ್ರಧಾನವಾಗಿರ್ತಕ್ಕಂಥ ಮೂರು ಮೂರ್ತಿಗಳನ್ನು ಉಡಿಗಟ್ಟಿ ಇಳುಹಿ ಮಾಯವಾದ್ಲು ಅನ್ನೋದನ್ನು ನೋಡಿದ್ವಿ ನಾವು. ಈ ಒಂದು ಮಾಯವಾಗಿ ಹೋದ ನಂತರ ಮತ್ತೆ ಆ ಒಂದು ಜೀವಾತ್ಮನಿಗೆ ಆ ಯಾವ ಮೂರು ಶರೀರಗಳಿಗೆ ಅಮ್ಮನನ್ನು ಕಾಣಬೇಕು ಅಂದಾಗ ಏನು ಮಾಡಿದ್ರೆ ಸಿಗ್ತಾಳ ಅನ್ನುವಂಥ ವಿಚಾರವನ್ನು ನಾವು ತಿಳ್ಕೊಂಡ್ವಿ. ಕೇಳಿರೈ ಪುರುಷರೇ, ತಪವ ಮಾಡಿರೆಂದನಲು, ತಪಸ್ಸು ಮಾಡ್ರಿ ಅಂತ ಆಜ್ಞೆ ಆಯಿತು. ತಪಸ್ಸು ಮಾಡಿದರು ಅಂದ್ರೆ ಮನಸ್ಸನ್ನು ಏಕಾಗ್ರಗೊಳಿಸಿದರು. ಆಗ ಅವರಿಗೆ ತಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಶಾಂಭವಿ ಹೊರಗೆ ಕಾಣಕತ್ತಿದ್ಲು. ಒಳಗೆ ನೋಡುತ್ತಲಿದ್ದುದನ್ನು ಹೊರ ಹೊಳೆಯದೋಳು ಕಾಣಲೆಮ್ಮಯ ಬಳಲಿಕೋಯಿತು, ಚಿಂತೆ ಮರೆಯಿತು, ಸಂಶಯವದು ಅಡಗಿತು. ಬಹಳ ಅದ್ಭುತವಾಗಿ ಬರೀತಾರೆ. ಒಳಗೆ ನೋಡಿದ್ದನ್ನು ಹೊರಗೆ ನೋಡೋದು. ಯಾವುದೇ ವಿಚಾರಗಳಾಯಿತು, ಯಾವುದೇ ವಸ್ತುಗಳಾಯಿತು, ನಾವು ಒಳಗೆ ನೋಡ್ಲಾರ್ದ ಹೊರಗೆ ನೋಡಕ್ ಬರೋದಿಲ್ಲ. ಇದು ಒಂದು ತಿಳ್ಕೊಬೇಕು ನಾವು. ಇದು ಸಿದ್ಧಾಂತ. ಇದು ಮೊದಲು ಒಳಗೆ ತಯಾರ ಆಗಲಾರ್ದ ಹೊರಗೆ ಎಂದು ಬರಕ್ ಸಾಧ್ಯ ಇಲ್ಲ. ಒಬ್ಬ ಚಿತ್ರಗಾರ ಅದಾನಂದ್ರೆ ಚಿತ್ರ ಮೊದಲು ಅವನ ಅಂತರಂಗದೊಳಗೆ ಮೂಡಬೇಕು, ಆಮೇಲೆ ಗೋಡೆ ಮೇಲೆ ಚಿತ್ರ ಬರ್ತೈತೆ. ಹಂಗ ಎಂದು ಬರಕ್ ಸಾಧ್ಯ ಇಲ್ಲ. ಒಳಗೆ ಮೂಡಿದ್ದನ್ನು ಹೊರಗೆ ನೋಡಕ್ ಬರ್ತೈತೆ ಹೊರತಾಗಿ ಹೊರಗುಳದು ಒಳಗೆ ನೋಡಕ್ ಸಾಧ್ಯ ಇಲ್ಲ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತನ್ನು ನಾವು ಈಗೇನು ಬಾಹ್ಯಚಕ್ಷುಗಳಿಂದ ನೋಡ್ತೀವಿ, ಅದರ ಸಾವಿರ ಪಟ್ಟು ಚಿತ್ರಣವನ್ನು ಅಂತರಂಗದೊಳಗೆ ಕಣ್ಣು ಮುಚ್ಚಿಕೊಂಡಾಗ ನಾವು ನೋಡಬಹುದು. ಕಣ್ಣು ತೆಗೆದಾಗ ನೋಡಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಜಡ ದೃಶ್ಯ ಮಿತಿ ಪರಿಣತೆ ಭೂತ ಕಾರ್ಯತೆ ಬಿಡಿದು ಕನಸು ನಿದ್ರೆಯೊಳಗಿಲ್ಲವಾಗಿ ಒಡನಂತೆ ಬೇರೆನಿಸುವುದು ತಾನಲ್ಲವಿ ಒಡಲೆಂಬ ಸುವಿವೇಕವನ್ನು ಮಾಡೆ ಮನುಜ. ಅದ್ಭುತವಾಗಿ ಬರೀತಾರೆ ನಿಜಗುಣ ಸುವಿವೇಕಿಗಳು. ಈ ಒಂದು ಈ ಒಂದು ಜಡವಾಗಿರ್ತಕ್ಕಂಥ ನೇತ್ರಗಳು ಇದಕ್ಕೊಂದು ಮಿತಿ, ಅದು ಇಷ್ಟ ನೋಡ್ಬೇಕಂತ ಒಂದು ಮಿತಿ, ಅದು ಇಷ್ಟೇ ನೋಡ್ತದೆ. ಈಗ ಬಹಳ ನಾವು ಎತ್ತರದಾಗ ಮಲ್ಲಿಕಾರ್ಜುನನ ಆ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಬಹಳ ಎಷ್ಟು ನೋಡ್ಬೋದು? ಒಂದು ಕಿಲೋಮೀಟರ್ ಅಷ್ಟು ಅಗದಿ ಬಹಳ ಸೂಕ್ಷ್ಮ ದೃಷ್ಟಿ ಇತ್ತಪ್ಪ ಅಂದ್ರೆ ಅಷ್ಟು ನೋಡಬಹುದು ಏನೋ ಅನ್ನಿಸ್ತದೆ. ಇನ್ನು ಅಷ್ಟು ನೋಡಕ್ ಆಗ್ಲಿಕ್ಕಿಲ್ಲ. ಅದಕ್ಕೆ ಹೇಳ್ತಾರೆ ಜಡ ದೃಶ್ಯ ಮಿತಿ ಪರಿಣತೆ, ಅದಕ್ಕೊಂದು ಲಿಮಿಟ್ ಐತಿ. ಅಷ್ಟಾಗ್ಬಿಟ್ರೆ ಆತನ, ಇನ್ನೂ ಆ ಕಡೆ ಇಲ್ಲ, ಇನ್ನೂ ಬಹಳಷ್ಟೈತಿ. ನಮ್ಮ ಕಣ್ಣಿಗೆ ಕಾಣೋದು ಬಹಳ ಸ್ವಲ್ಪ, ಕಾಣದೇ ಇರುವುದೇ ಬಹಳಷ್ಟೈತಿ. ಅದಕ್ಕಾಗಿಯೇ ಅದನ್ನ ಯಾವಾಗಲೂ ಹೆಂಗೆ ನೋಡ್ಬೇಕು ಅಂದ್ರೆ ಕಣ್ಣು ಮುಚ್ಚಿಗಂಡೇ ನೋಡುದು. ಎಲ್ಲ ಭಕ್ತಾದಿಗಳು ನಾವು ಹೆಂಗೆ ಮಾಡ್ತೀವಿ, ಮನೆಯಿಂದ ದೇವರ ದರ್ಶನ ಮಾಡ್ತೀವಿ ಅಂತ ಬರ್ತೀವಿ. ಶ್ರೀಶೈಲತನ ಹೋಗೋರದಾರ, ಇಲ್ಲಿ ಬೆಟ್ಟದ ಮಲ್ಲಿಕಾರ್ಜುನಿಗೆ ಬೆಟ್ಟ ಹತ್ತೋರದಾರ, ಎಲ್ಲ ನೋಡ್ತಾರೆ. ಹೋಗಿ ಬೆಟ್ಟದ ಮೇಲೆ ಹೋಗಿ ದೇವರದಾರ, ದೇವರ ಮುಂದೆ ನಿಂತುಕೊಂಡಾಗ ಏನ್ ಮಾಡ್ತೀವಿ ನಾವು? ದೇವರ ಮುಂದೆ ನಿಂತ್ಕೊಂಡು ಇಟ್ಟು ನೋಡಂಗಿಲ್ಲ, ದೇವರ ಮುಂದೆ ಹೋಗಿ ಕಣ್ಣು ಮುಚ್ಕೊಂತ ಹೋಗೋದು ಎದಕ್ಕೆ ಹೋಗಿರ್ತೇವೆ ನಾವು? ನೋಡಕ್ಕಂತಾನೆ ಹೋಗಿರ್ತೇವೆ. ಹೋದ್ರ ಹೋಗಿ ಅಲ್ಲಿ ಏನ್ ಮಾಡ್ತೇವೆ? ಕಣ್ಣು ಮುಚ್ಕೊಂತೀವಿ. ಹೌದಿಲ್ಲ? ಇದೆಲ್ಲರೂ ಮಾಡ್ತಾರೆ ಅಂತ ನಾನು ಅನ್ಕೊಂತೀನಿ. ಯಾರು ಹೋಗಿ ಇಟ್ಸ್ ನೋಡ್ತಾರೆ ನಂಗೆ ಗೊತ್ತಿಲ್ಲ. ದೇವರ ಮುಂದೆ ನಿಂತ್ಕೊಂಡು ಹೋಗಿ ಕಣ್ಣು ಮುಚ್ಕೊಂತೀವಿ ಅಷ್ಟೇ. ಅಂದ್ರೆ ಹೊರಗೇನು ಕಾಣ್ತದೆ, ಹೊರಗಿನ ಬಾಹ್ಯ ಚಕ್ಷುಗೇನು ಕಾಣ್ತದೆ ಅದು ಸಾಮಾನ್ಯ, ಅಂದ್ರೆ ಕಡಿಮೆ ಪ್ರಮಾಣ. ಅಂತರಂಗದೊಳಗೆ ಏನು ಕಾಣ್ತದೆ ಬಹಳ ದೊಡ್ಡ ಪ್ರಮಾಣದೊಳಗೆ ಕಾಣ್ತದೆ. ಅದನ್ನು ಒಳಗಿಂದಲೇ ನೋಡಬೇಕು ಅಂತಕ್ಕಂಥ ರೀತಿಯೊಳಗೆ ನಾವು ತಿಳ್ಕೊಂಡಿದ್ದೀವಿ. ಈ ಪ್ರಕಾರ ಸೃಷ್ಟಿಯ ರಚನಾ ಕಾರ್ಯ ಆಯಿತು. ಮೊದಲನೇದು ಕರ್ಮಕಾಂಡ. ನಾವು ನಿನ್ನೆ ಮಧುಕೈಟಭರ ಸಂಹಾರತನ ನೋಡಿದ್ವಿ. ಮಧುಕೈಟಭರ ಅಂತ ಯಾಕೆ ಬಂದ್ರು ಇವರು? ಮಧು ಮತ್ತು ಕೈಟಭ ಅಂದ್ರೆ ಕರ್ತೃತ್ವದ ಅಭಿಮಾನ ಮತ್ತು ಫಲ ಇಚ್ಛೆ. ಯಾವುದೇ ಒಂದು ಕೆಲಸ ಮಾಡಿದ್ರೆ ಅದರಿಂದ ನನಗೊಂದಿಷ್ಟು ಬರಬೇಕು ಅಂತಕ್ಕಂಥ ವಿಚಾರ, ಅದನ್ನು ನಾನು ನೋಡಬೇಕನ್ನುವ ಭಾವ, ನಾನು ಮಾಡಬೇಕನ್ನುವ ಅಭಿಮಾನ, ಇವೆರಡು ಮಧು ಮತ್ತು ಕೈಟವ ಅಂತಕ್ಕಂಥ ರಕ್ಕಸರ ಹೆಸರಿನಿಂದ ಅವುಗಳು ನಿನ್ನಿನ ದಿವಸ ಸಂಹಾರ ಆದವು. ಅವುಗಳ ಸಂಹಾರ ಆದಾಗ ಅಲ್ಲಿ ಯಾವ ಭಾವ ಇಲ್ಲ, ಕೇವಲ ಕ್ರಿಯೆ ಮಾತ್ರ ಉಳಿದಿತ್ತು, ಯಾವುದು ಉಳಿದಿದ್ದಿಲ್ಲ. ಅವರು ಮಾಡಿರ್ತಕ್ಕಂಥದ್ದು ಅವರ ಸಂಹಾರ ಯಾಕಾಯಿತು ಅಂತ ಕೇಳಿದ್ರೆ, ಆ ಮಧುಕೈಟಭರ ಸಂ ಹುಟ್ಟಿದ್ದದಕ್ಕೆ ಈ ಜಗತ್ತನ್ನು ನಿರ್ಮಾಣ ಮಾಡಲಿಕ್ಕಾಗಿ. ಚಿತ್ತೋನ್ಮಾಹಂ, ಚಿತ್ತದಲ್ಲಿ ಅಂತಹ ಒಂದು ವಿಚಾರ ಬಂದಾಗ ಹೆಂಗಾಗ್ತದೆ? ಕಾಲ್ಪನಿಕ ವಿಚಾರಗಳು. ಹಿಂದಿನ ಕಾಲದೊಳಗೆ ಒಂದು ಕತೆ ಹೇಳ್ತಿದ್ರು, ಒಂದು ಕತೆ ಹೇಳ್ತಿದ್ರು. ಒಬ್ಬವ ಒಬ್ಬವ ಒಬ್ಬ ಸೇಠ್ಜಿ ಹತ್ರ ತುಪ್ಪದ ತುಪ್ಪ ವ್ಯಾಪಾರ ಮಾಡ್ತಾರೆ ಸೇಠರು, ತುಪ್ಪ ವ್ಯಾಪಾರ ಮಾಡ್ತಾರೆ. ಅವಾಗ ನಾವು ಸಣ್ಣವರಿದ್ದಾಗ ತುಪ್ಪ ಖರೀದಿ ಮಾಡ್ತಿದ್ರು, ಡಬ್ಬಿ ಹಿಡ್ಕೊಂಡು ಬಂದು. ಮತ್ತು ಅದಕ್ಕೂ ಮೊದಲು ಮಣ್ಣಿನ ಪಾತ್ರೆ, ಮಣ್ಣಿನ ಹೂಜಿ ಒಳಗೆ, ಮಣ್ಣಿನ ಬಿಂದಿಗೆ ಒಳಗೆ ತುಪ್ಪವನ್ನು ಖರೀದಿ ಮಾಡಿಕೊಂಡು ಒಬ್ಬ ವ್ಯಕ್ತಿಯನ್ನ ಆ ತುಪ್ಪ ಹೊರಕ್ಕೆ ಹಿಂದೆ ಕರ್ಕೊಂಡು ತಾವು ಕೈಯಾಗ ಅಳತಿ ಹಿಡ್ಕೊಂಡು ಹೋಗ್ತಿದ್ರು. ಮನೆ ಮನೆಗೆ ಹೋಗಿ ತುಪ್ಪ ಖರೀದಿ ಮಾಡಿಕೊಂಡು ಬರ್ತಿದ್ರು. ಆ ಅಷ್ಟು ತುಪ್ಪದ ಕೊಡ ಹೊತ್ಕೊಂಡ್ರು ಅವನಿಗೆ ಹೊರ್ತೇನಲ್ಲ, ಅವನು ಊರು ದಾಟಲ್ಲಿ ತನ ತಂದು ಅವ್ರಿಗೆ ಕೊಡಬೇಕು. ಅವಾಗ ಎಷ್ಟು ಕೊಡ್ತಿದ್ರು ಅವನಿಗೆ? ಆಗಿನ ಕಾಲದಾಗ ಆಗಿನ ಕಾಲದಾಗ ಅವನಿಗೆ ಇಪ್ಪತ್ತೈದು ಪರ್ಸೆಂಟ್ ನಾಲ್ಕಣೆ ಕೊಡ್ತಿದ್ರಂತೆ. ಊರು ತುಂಬ ಒತ್ಕೊಂಡು ಅಡ್ಡಾಡಿದ್ರೆ ನಾಲ್ಕಣೆ ಕೊಡ್ತಿದ್ರು. ಅವ ಆಲೋಚನೆ ಮಾಡಿದ್ನಂತೆ, ಈ ತುಪ್ಪದ ಕೊಡುವನ್ನ ಹೋಗಿ ನಾನು ಸೆಟ್ಜಿಗೆ ಅಲ್ಲಿದ್ದ ಮುಟ್ಟಿಸಿಬಿಟ್ರೆ ನನಗೆ ನಾಲ್ಕಣೆ ಸಿಗ್ತದೆ. ಆಲೋಚನೆ ಮಾಡೋದು ಕಲ್ಪಿತ ಜಗತ್ತಿದು. ಆಲೋಚನೆ ಮಾಡಿದ ನನಗೆ ನಾಲ್ಕಣೆ ಸಿಗ್ತದೆ. ಆ ನಾಲ್ಕಣೆಯಿಂದ ನಾ ಏನು ಮಾಡ್ತೀನಿ, ಒಂದು ಚಲೋದು ಕೋಳಿ ತತ್ತಿ ತಗೊಂತೀನಿ, ಒಂದು ಕೋಳಿ ತತ್ತಿ ತಗೊಂತೀನಿ. ಆ ಕೋಳಿ ತತ್ತಿಯನ್ನು ತೆಗೆದುಕೊಂಡು ಬಂದು ಅದನ್ನು ಮರಿ ಮಾಡಕ್ಕೆ ಹಾಕ್ತೀನಿ. ನೋಡ್ರಿ, ಆಲೋಚನೆ ಮಾಡಿದವ, ಅದು ಮರಿ ಆಗುತ್ತೆ. ಮರಿ ಆದ್ಮೇಲೆ ಅದನ್ನು ಚೆನ್ನಾಗಿ ಜೋಪಾನ ಮಾಡುತ್ತೆ, ಅದು ಕೋಳಿ ಆಗುತ್ತೆ. ಅದು ಕೋಳಿ ಆದ್ಮೇಲೆ ಅದು ತತ್ತಿಡಕ್ಕೆ ಶುರು ಮಾಡುತ್ತೆ. ದಿನಾ ಒಂದು ತತ್ತಿ, ದಿನಾ ಒಂದು ತತ್ತಿ ಇಟ್ಕೊಂತ ಇಟ್ಕೊಂತ ಹೋದ್ರೆ ಸುಮಾರು ಒಂದು ನೂರಾರು ತತ್ತಿಗಳನ್ನು ಕೊಡ್ತೈತೆ, ನೂರಾರು ಕೋಳಿಗಳನ್ನು ಮಾಡುತ್ತೇನೆ. ನೋಡಿ, ಆಲೋಚನೆ ಮಾಡ್ತಾನೆ ಇವೆಲ್ಲ. ಆ ನೂರಾರು ಕೋಳಿಗಳನ್ನು ತಗೊಂಡು ನಾನು ಅವುಗಳ ಮಾರಾಟ ಮಾಡುವ ಒಂದು ಆಕಳ ತಗೊಂತೀನಿ, ಆಕಳ ತಗೊಂಡು ಹಯನ ಮಾಡ್ತೀನಿ. ಮತ್ತೆ ಹಯನ ಮಾಡಿ ಮತ್ತೆ ನಾ ಏನ್ ಮಾಡ್ತೀನಿ, ಒಂದು ಅಂಗಡಿ ವ್ಯಾಪಾರ ಮಾಡ್ತೀನಿ, ಮತ್ತೆ ಲಗ್ನ ಮಾಡ್ಕೊಂತೀನಿ. ಇದೆಲ್ಲ ಕಲ್ಪಿತೆ, ಇದೆಲ್ಲ ಮಾಡ್ಕೊಂಡ ಲಗ್ನ ಮಾಡ್ಕೊಂತೀನಿ. ಲಗ್ನ ಮಾಡ್ಕೊಂಡು ನಾನು ಗಲ್ಲೆಪೆಟ್ಟಿಗೆ ಮೇಲೆ ಅಟ್ಟವಿಸ ಕೂಡ್ತೀನಿ. ಎಲ್ಲ ಆಲೋಚನೆ ಮಾಡ್ತಾನೆ ಅವ. ನಾನು ಕೂತ್ಕೊಂತೀನಿ. ನನ್ನ ಹೆಂಡತಿ ಬರ್ರಿ, ಬಹಳ ಸಮಯ ಆಯ್ತು, ಊಟಕ್ಕೆ ಬರ್ರಿ ಅಂತ ಕರಿತಾಳೆ. ನೋಡ್ರಿ, ಇದೆಲ್ಲ ಹೆಂಗದ ಮಜಾ. ಊಟಕ್ಕೆ ಬರ್ರಿ ಅಂತ ಕರಿತಾಳ, ನಾನು ಬಂದು ಬಂದಡೆ ಅಂತ ಹಿಂಗೆ ಅಂತೀನಂತ, ಮ್ಯಾಗ ತಲೆ ಮ್ಯಾಗ ಏನಂತದ ಗೊತ್ತಿಲ್ಲ ಅಂತ. ಬಂದು ಬಂದಡೆ ಅಂತ ಹಿಂಗೆ ಅನ್ನಂತ ತಲೆ ಮ್ಯಾಗ ತುಂಬ ತುಂಬಿದ ಬಿಂದಿಗೆ ಇತ್ತಲ್ಲ ತುಪ್ಪದ್ದು, ಬಿತ್ತು ಕೆಳಗೆ ಟಪ್ ಅಂತ ಒಡೆದು ಹೋಗ್ಬಿಡುತ್ತೆ. ಎಲ್ಲ ಒಡೆದು ಹೋದ ಕೂಡಲೇ ಆ ಸೇಟು, ಏ ಇಷ್ಟು ತುಪ್ಪ ಎಲ್ಲ ಹಾಳು ಮಾಡಿ ಎಲ್ಲ ಹತ್ತು ವರ್ಷ ನಮ್ಮ ಮನೆ ದುಡಿ ಅಂದ. ಅಂದ್ರೆ ಅರ್ಥ ಇಷ್ಟೇ. ಯಾಕೆ ಹೇಳ್ತೀನಿ ಅಂದ್ರೆ, ಇದು ಕಲ್ಪಿತವಾಗಿರ್ತಕ್ಕಂಥದ್ದು. ಇದು ಒಂದು ದಿವಸ ಲಯ ಆಗ್ತದೆ. ಈಗೇನು ಕಲ್ಪನೆ ಮಾಡಿವಿ ನಾವೆಲ್ಲ, ಇದು ಒಂದು ದಿವಸ ಇರ್ಲಾರ್ದಂಗ ಆಗ್ತದೆ ಅನ್ನೋದಕ್ಕೆ ಈ ಒಂದು ಉದಾಹರಣೆ ಕೊಟ್ಟೆ ನಿಮಗೆ ನಾನು. ಈ ರೀತಿಯಾಗಿ ಇಂಥ ಒಂದು ಕರ್ಮ ಫಲ ಇಚ್ಛೆ ಮತ್ತು ಕರ್ತೃತ್ವದ ಅಭಿಮಾನ, ನಾನು ಮಾಡಿದೆ, ನಾ ಮಾಡಿದಕ್ಕೆ ಇಷ್ಟೆಲ್ಲ ದೊಡ್ಡ ಪ್ರಮಾಣದಾಗಿದೆ, ನಾನು ಹೇಳ್ದದಕ್ಕೆ ಎಲ್ಲ ಜನ ಕೇಳ್ತಾ ಇದ್ದಾರೆ ಅಂತಕ್ಕಂಥ ಭಾವ ಏನು ಬರ್ತತಿಲ್ಲ, ಅಭಿಮಾನ. ಅಭಿಮಾನ ಬಹಳ ಮಜಾ ಐತದು. ಒಬ್ಬವ ಒಂದು ದೇವಸ್ಥಾನಕ್ಕೊಂದು ಪಂಕ ಕೊಡಿಸಿದ್ನಂತ, ಸೀಲಿಂಗ್ ಫ್ಯಾನ್ ಕೊಡಿಸಿದ್ನಂತ. ಊರು ಹೊರಗೆ ಗುಡಿ ಇತ್ತು, ಸೀಲಿಂಗ್ ಫ್ಯಾನ್ ಕೊಡಿಸಿದ್ದ. ಅದ್ರ ಮ್ಯಾಗ ಅದ್ರ ಎಲಿ ಮ್ಯಾಗ ತನ್ನ ಹೆಸರು ಬರೆಸಿದ್ದು ಬೇಸ್ ಚಂದಾಗಿ. ಒಬ್ಬ ಪಾಪ ದಾರಿ ಹೋಗ್ತಾ ಬೇಸಿಗೆ ಒಳಗೆ ಬಹಳ ತ್ರಾಸದಿಂದ ಬಂದು ಆ ಗುಡಿಯ ಒಳಗೆ ಕೂತ್ಕೊಂಡು ಬ್ಯಾಸಿಗೆ ಫ್ಯಾನ್ ಹಾಕೊಂಡು ಕೂತ್ಕೊಂಡು ಈತ ಬಂದು ಆ ಕಡ್ಲಿದ್ದ ನೋಡಿದ, ಬಂದು ಸರಸರ ನೋಡಿ ಬಂದು ಪಟ್ ಅಂತ ಬಂದ್ ಮಾಡಿದ. ಅಲ್ರಿ ಯಾಕೆ ಬಂದ್ ಮಾಡ್ತೀರಿ, ಭಾಳ ಸೆಕೆ ಆಕತ್ತೈತಿ, ಯಾಕೆ ಬಂದ್ ಮಾಡ್ತೀರಿ? ಏ ಸುಮ್ಮನೆ ನಿನಗೇನು ಗೊತ್ತೈತೆ ಅಂದ.
ಯಾಕೆ ಬಂದ್ ಮಾಡಿದ್ ಗೊತ್ತನ? ಆ ಪಂಕದ ಮ್ಯಾಗ ನನ್ನ ಹೆಸರು ಬರ್ಸೀನಿ, ಅದು ಗರ್ರ ಅಂತ ತಿರುಗಿದ ಕಾಣಂಗಿಲ್ಲ, ಅದಕ್ಕೆ ನಾ ಬಂದ್ ಮಾಡಿದೆ ಅಂತ ಹೇಳಿದ್ನಂತೆ. ಅಂದ್ರೆ ನಾನು ಕೊಟ್ಟದ್ದು ಅಭಿಮಾನ ಎಲ್ಲರಿಗೂ ಗೊತ್ತಾಗ್ಲಿ ಅಂತಕ್ಕಂಥ ಭಾವ ಏನಿರ್ತದಲ್ಲ, ಅದು ಇರ್ಲಾರ್ದಂಗ ಆಗುವುದೇ ಆ ಯಾವ ಮಧು ಮತ್ತು ಕೈಟಭರ ಸಂಹಾರ ಅಂತಕ್ಕಂಥ ವಿಚಾರವನ್ನ ನಿನ್ನಿನ ಪ್ರವಚನದೊಳಗೆ ನಾವು ನೀವೆಲ್ಲರೂ ಕೇಳಿದ್ದೀವಿ. ಎಷ್ಟೋ ದಿವಸಗಳು ಹೋಗ್ತಕ್ಕಂಥವು ಆದವು, ಸೃಷ್ಟಿಯ ರಚನಾ ಕಾರ್ಯ ನಡೀತಕ್ಕಂಥದ್ದು ಆಯಿತು. ಆ ಮಧುಕೈಟಭರ ಮೇಧಸ್ಸಲ್ಲಿ ಏನೇನಾಯಿತು, ಮುಂದೆ ಏನಾಗ್ತದೆ ಅನ್ನುವುದನ್ನು ಇವತ್ತಿನದ ನಾಲ್ಕನೇ ಅಧ್ಯಾಯದೊಳಗೆ ಏನು ನಡೀತದ ಅನ್ನುವುದನ್ನು ಗವಾಯಿಗಳವರ ವಾಚನದ ತರುವಾಯ ಮುಂದಿನ ವಿಚಾರಗಳನ್ನು ನೋಡೋಣ ಅಂತ ಹೇಳ್ತಾ ತಾವೆಲ್ಲರೂ ಶಾಂತ ರೀತಿಯಿಂದ ಮಹಾತಾಯಿಯ ಶ್ರವಣವನ್ನು ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ.
ದುಷ್ಟ ಮಹಿಷಾಸುರನ ಬಲವನು ಶಿಷ್ಟಳೆನಿಪ ಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಿದಳು ಸುರರು ಹರುಷಿಸಲು. ನಂದನದಿ ಮಹುಸೂತ ಹೇಳಿದ ನಂದು ಶೌನಿಕರಿಂಗೆ ಹರಿವಿಧಿ ಅಂದು ಚಿಂತಿಸಿ ಇಳಿದ ಶಿವನೇನಾದವರೆನುತ. ಇಂದಿದೇನು ಅನಾಹುತವು ಜಲ ಬಿಂದು ಅರಿತದದೇನು ಬಹುಗೋರಿಂದ ಸಬುದವ ಕೇಳ್ದನಾದುದು ಕತೆಯದೇನೆಂತ. ಹರಿಯು ಗರ್ಭವ ನೀನು ಹೊಗಲಿಗೆ ಹರಿಯು ಸುಸಮಾಧಿಯಲ್ಲಿ ಮಲಗಲು ಹರಹ ನೋಡುವೆ ನಿಜ ಜಾಂಡವ ನೆನುತಲಾವೆ ವಿಷಯೇ. ಬರೆ ಬಯಲು ನೋಡುತ್ತ ಬರುತ್ತಿರೆ ಬರುವುದಕ್ಕೆ ಕಾಣುತ್ತ ಲಾಕ್ಷಣ ಬರೆ ಭಯಂಕರ ರವವು ಹುಟ್ಟಿತು ಆದುದೇನೆಂದ ಆದುದೇನೆಂದ. ಯಾಕೆ ಕುಣಿದಿತು ಈ ಅಜಾಂಡವು, ಯಾಕೆ ಹರಿಯ ವಿಧಗಳು ರಕ್ತದಾಕೆ ತೊಯ್ದಿವೆ ವಿಷ್ಣುವಿನ ದೇಹವೆಲ್ಲ ಮುಖವೆಲ್ಲ. ಯಾಕೆ ಮುಳುಗಿದೆ ರಕ್ತ ಬಿಂದುವಿದ್ಯಾಕೆ ಯುದ್ಧವ ಸುರರುಳುಳ್ತಾನ್ಯಾಕೆ ಆದು ಎಲ್ಲ ಜನಿಸಿದರಿವರು ಹೇಳೆಂದ ಹೇಳೆಂದ. ನಗುತಲಭುಜಜ ಶಿವನೇ ನುಡಿದನು ಹಗರಣವ ಕೇಳು ಹಕ್ಕೆ ವಿಷ್ಣು ಭೂಮಿಗೆಯು ಉದರವನು ಪದ ಕಾಣದಲೆ ನಾಭಿಯನು ಬಗೆ ಬಗೆಯು ಹೊರಟಿಯನು ಆಧರಿಸಿ ಗಳದಲ್ಲಿ ಈ ಅಸುರರು ಬಿಸಿಯೇ ಹೆಗಳಿಕೆಯು ಬಾಯೆಂದು ಕೋಪವ ತಾಳಿದರನೊಡನೆ ತಾಳಿದರನೊಡನೆ ಎನ್ನಲೆದೆಲಿ ಸಾಗುವುದಿಲ್ಲವು ಇನ್ನವರು ಎಂದಾಗ ದೇವಿಯ ನಿನ್ನು ನೆನೆದನ್ ಎಬ್ಬಿಸೋವು ವಿಷ್ಣುವಿನಂತೆಂದೋ. ಎನ್ನಲಿಕೆ ಎತ್ತಿದಳು ವಿಷ್ಣುವಿ ನಿನ್ನು ಸಂಹರಿಸಿದನು ಅಸುರರ ನಿನ್ನು ಹೇಳುವುದೇನು ಕತೆ ತೆಂದು ಕೇಳೆಂದ. ಎನಲು ಹರುಸುತನಾಗುತ್ತಲಿ ಶಿವ ಚುಲುಮೆಯಳು ಪರದೇವಿ ಸೃಷ್ಟಿಗೆ ಎನಿತು ಯಜ್ಞವ ಮಾಡಿದಳು ಮಧು ಕೈಟವರನುದಿಸಿ. ಘನ ಮಹಾ ಕೆಲಸಾಯ್ತು ಎನ್ನುತ್ತಲಿ ಮನದೊಳಗೆ ನಸು ನಕ್ಕು ಹರಿಹಜರನ್ನು ಭುಜದ ಅಪ್ಪಿದಿ ಸ್ನೇಹಾನಂದದಲ್ಲಿ ಮುಳುಗಿ. ಹೆತ್ತುದೈ ಮಧು ಕೈಟವರು ಮಹಾವಿಸ್ತರದ ರಕ್ತದಲ್ಲಿ ಜಡತ ಮತ್ತೆ ಮೇದಿನ್ ಯಾಯ್ತು ಮೇರು ಸುರುರುಜಿದರೊಡಗೂಡಿ. ಇತ್ತ ಕೇಳ್ಬಸವೇಶ ಮೇಧಸು ಹೆತ್ತ ಕಾರಣ ಮೇದಿಸಿಗೆ ತಾಯತ್ತಿ ಕರೆಸಿತು ಮೇದಿನೆಂದು ಕೇಳು ಶೌನಿಕನೇ, ಕೇಳು ಶೌನಿಕನೇ. ಶುಕ್ಲ ಮಜ್ಜವು ಮಾಂಸ ಮೊದಲಾದುತ್ತವಾದು ಮೇದಿನಿಗೆ ಮಹಾಚಕ್ರಘಾತ ಚೂರ್ಣ ಚೂರ್ಣ ಚಿತ್ತು ಆಸ್ತಿಗಳು ಲೆಕ್ಕವಿಲ್ಲದೆ ಮೇರುವೆನಿಸುತ್ತ ಇಕ್ಕಲದ ಬಹು ಪರ್ವತಂಗಳು ಚಕ್ರಧಾರದಿ ದೂರ ಸಿರಿಸಿಟ್ಟಿಗಳು ಎಂದ. ಆಗಲ ಮೇದಿನೀದು ಮೊದಲಾಗಲಿಕ್ಕೆ ಹುಟ್ಟಿದವು ತಳವಿತ ವಿತಳಾಗ ಭುವಲೋಕಗಳು ಪತಲೋಕಗಳು ಸಹಿತ. ಆಗಲ ಮಹಾಸತ್ಯಲೋಕವು ಆಗಲ ವೈಕುಂಠ ಕೈಲಾಸಾಗಲ ಹುಟ್ಟಿದರು ನರಸುರರ ಸುರುಗಳೆಂದ. ಆದರೈ ತ್ರೈಶಕ್ತಿ ಈಶ್ವರರಾದರೈ ದಿಗಪಲರು ರಾಜರು ಆದು ವೈದೇಶಗಳು ಸರ್ವ ಜೀವ ತೃಣ ಸಹಿತ. ಆದು ಲಿಂಗ ಭವವು ಮೂವರಿಗಾದುದೈ ಪರದೇವಿ ವರವಿಂದಾದುದೈ ಸೃಷ್ಟಿ ಲಯ ಉಜ್ಜುಗಳೆಂದ. ಇಂತು ಬಹುವಿಧ ಬಾಳ ಪ್ರಳಯಗಳಂತೂ ಆಗಲು ಸಾರ್ಮಾಣಿಕೆ ಮನು ಮಂತಲಾದಿದನಾದ ದೇವಿಯೂ ಸಹ ಸೊನ್ನೆ ಎತ್ತಿ ಇಂತು ತಿಳಿ ಮಹಿಷಾಸುರೆಂಬುವ ನಂದು ದಿವಿ ಜಗದೆಂದು ಹೋಯ್ತನು ನಂದು ಯುದ್ಧವ ತೊಗಳಿ ಎಗಲೆದನು ತಳ್ಳೆಂದ. ನೊಂದರಿಂದ್ರನು ದಿಗಪಲರು ಆ ಒಂದು ಓಡಿಯೇ ಹೋಗ ಸರ್ವವನಂದು ಏರುತ ಕೊಂಡ ದಿಕ್ಪಾಲಕರ ಪಟ್ಟಣವ ಅಂದು ಅವರಧಿಕಾರದಲ್ಲಿ ತಾನಂದು ಕುಳಿತನು ನಿಜ ವಿಜರನು ತಾನಂದು ಓಡಿಸಿ ಸರ್ವ ಪತಿಯಾದ ಆ ಶಿವ ಸಾಂಬ ಜೈ ನಮ ಪಾರ್ವತೀಪದ ಶಿವ ಹರ ಹರ ಮಹಾದೇವ ಭ್ರಮರಾಂಬ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ.
ಸೃಷ್ಟಿಯ ಉತ್ಪತ್ತಿ ಆರಂಭ ಆಯಿತು. ಮಧು ಮತ್ತು ಕೈಟಭ ಅಂತಕ್ಕಂಥ ರಕ್ಕಸರ ಅಂದರೆ ಒಂದನೇ ಕಾಂಡ ನಿನ್ನೆಗೆ ಮಂಗಲಾಯಿತು. ಇವತ್ತಿನ ಪ್ರವೇಶ ಉಪಾಸನ ಕಾಂಡದೊಳಗೆ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಅಂದರೆ ನಾಲ್ಕನೇ ಅಧ್ಯಾಯದಿಂದ ಹಿಡಿದು ಒಂಬತ್ತನೇ ಅಧ್ಯಾಯದವರೆಗೆ ಉಪಾಸನ ಕಾಂಡ ಅಂತ ಕರೀತಾರೆ. ನಿನ್ನೆ ದಿವಸ ಏನು ನಡೆದಿತ್ತು? ದೇವಾನು ಅಂದರೆ ಬ್ರಹ್ಮ, ವಿಷ್ಣು, ರುದ್ರ ಈ ಮೂವರಿಗೆ ವರಪ್ರದಾನ ಆದಾಗ ಹೆಂಗ ಯಾರು ದೊಡ್ಡವರು ಅನಿಸ್ಕೋಬೇಕಪ್ಪ ಅನ್ನುವಂಥ ಒಂದು ವಿಚಾರ ಬಿದ್ದಾಗ ಬ್ರಹ್ಮನ ಉದರದೊಳಗೆ ಶಿವ ಮತ್ತು ವಿಷ್ಣು ಪರಮಾತ್ಮ ಹೋಗಿ ದಾರಿಗಾಣದೆ ಒಬ್ಬೊಬ್ಬರು ಅಧೋ ಮಾರ್ಗದಿಂದ ವಿಷ್ಣು ಪರಮಾತ್ಮ ಬಂದ, ಫಾಲದಲ್ಲಿ ಅಂದರೆ ಹಣೆಯ ಮುಖಾಂತರವಾಗಿ ಶಿವನು ಹೊರಬಂದ. ಆ ಬಳಿಕ ವಿಷ್ಣು ಪರಮಾತ್ಮನ ಉದರದೊಳಗ ಬ್ರಹ್ಮ ಮಾತ್ರ ಹೋದ, ಶಿವ ಹೊರಗಿನ ಲೋಕವನ್ನು ನೋಡಲಿಕ್ಕೆ ಹೋಗಿದ್ದ. ಅಂದರೆ ಯತಃ ಬ್ರಹ್ಮಾಂಡ ತತಃ ಪಿಂಡಾಂಡ ಅಂತಕ್ಕಂಥ ರೀತಿ ಒಳಗ ಬ್ರಹ್ಮಾಂಡ ಹೆಂಗದ ಅಂತ ನೋಡಕ್ ಆತ ಹೋಗಿದ್ದ. ಇತ್ತ ಆಲದಲೆಯಲ್ಲಿ ಈತ ಶಯನವನ್ನು ಮಾಡಿದಾಗ ಮಧುಕೈಟವರು ಹುಟ್ಟಿ ಅಲ್ಲಿ ಯುದ್ಧ ನಡೆಯಿತು ಅನ್ನೋದು ನೋಡಿದ್ವಿ. ಇತ್ತ ಬಹಳ ದೂರ ಹೋಗಿರ್ತಕ್ಕಂತಹ ಶಿವ ಒಂದು ಘೋರವಾಗಿರ್ತಕ್ಕಂಥ ಶಬ್ದವನ್ನು ಕೇಳಿದ. ಕೇಳಿ ಹೇಳ್ತಾನೆ, ಪರಮಾತ್ಮ ಹೇಳಕತ್ತಾನೆ ಈ ಕಥೆಯನ್ನ ಯಾರಿಗೆ ಹೇಳಕತ್ತೇನ? ನಂದೀಶ್ವರಿಗೆ ಹೇಳಕತ್ತೇನ, ನಾನು ನಿಮಗೆ ಹೇಳಕತ್ತೇನೆ. ಆಗ ನಂದದಿಮ್ಮ ಹಸೂತ ಹೇಳಿದ ನಂದು ಶೌನಕರಿಂಗ ಹರಿಬಿದಿ ಅಂದು ಚಿಂತಿಸಿ ಇಳಿದ ಶಿವನೇನಾದರೆ ಬರೆಯುತ್ತ. ಎಲ್ಲ ಸಂಹಾರ ಆಯಿತು, ಎಲ್ಲ ಶಾಂತಿ ಆಯಿತು, ಮೇಧಸ್ಸು ರಧಿರ ರಕ್ತ ನದಿ ನದಿಗಳಾಗಿ ಹರಿದವು, ಮೇರೋ ಪರ್ವತಗಳ ಹಾಗೆ ಅವರ ಎಲುಬುಗಳು ಗುಡ್ಡಗಳಾಗಿ ಬಿಡ್ತಕ್ಕಂಥವಾದವು. ಈ ಸಮಯದೊಳಗ ಮತ್ತೆ ಎಚ್ಚರಕ್ಕೆ ಬಂದ ಮೇಲೆ ಆಗ ವಿಷ್ಣು ಪರಮಾತ್ಮ ಕೇಳ್ತಾನ, ವಿಷ್ಣು ಪರಮಾತ್ಮ ಕೇಳ್ತಾನ, ಏನಿದು, ಏನು ವಿಚಿತ್ರ, ಯಾರು, ಏನಾಯಿತು ಅಂತ ಕೇಳ್ತಾನ. ಅಷ್ಟರೊಳಗ ಶಿವ ಅಲ್ಲಿಗೆ ಬರ್ತಕ್ಕಂಥಾತನ ಆಗ್ತಾನೆ. ಹರಿಯ ಗರ್ಭವ ನೀನು ಹೋಗಲಿಕ್ಕೆ, ಹೇ ಬ್ರಹ್ಮ, ನೀನು ಹರಿಯ ಗರ್ಭವನ್ನು ಒಳಗೆ ಹೋದಿ, ನಾನು ಈ ಅಜಾಂಡವನ್ನು ನೋಡಲಿಕ್ಕೆ ನಾನು ಹೊರಟೆ. ಆಗ ವಿಷ್ಣು ಪರಮಾತ್ಮ ಸಮಾಧಿಸ್ಥನಾದ, ನಾನು ಹೋದೆ, ಒಂದು ಭಯಂಕರವಾದ ಬಯಲನ್ನು ನಾನು ನೋಡಿದೆ, ಮಹಾಬಯಲನ್ನು ನಾನು ನೋಡಿದೆ. ಮತ್ತೆ ಬರೇ ಉದಕವನ್ನು ನೋಡಿದೆ, ಅಂದರೆ ಬರೇ ನೀರು, ಬರೇ ನೀರು, ಸಮುದ್ರವನ್ನು ನಾನು ನೋಡಿದೆ. ಆಗ ಒಂದು ಭಯಂಕರವಾಗಿರ್ತಕ್ಕಂಥ ಶಬ್ದ ಉತ್ಪತ್ತಿ ಆಯಿತು. ಅದು ಏನು?